Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ, ಕೆಲಸ ಇದೆ. ಆ, ಪ್ರಮೋದ್ ಬರ್ಡೇನ ಫೈವ್ ಡೇಸ್ ಇದೆ ಅಷ್ಟೇ. ಆದ್ದರಿಂದ ಅವ್ರಿಗೆ ವಾಚ್ ಬೇಕಂತೆ ಅವರೇ ಕೇಳಿದ್ದಾರೆ. ಸೊ ಅದಕ್ಕೆ ಹೇಳಿದ್ದೀನಿ, ನನ್ನ ಹತ್ರ ಇರೋ ಬಜೆಟ್ ಫೈವ್ ತೌಸಂಡ್ ರುಪೀಸ್ ಅಷ್ಟೇ, ಅಷ್ಟರಲ್ಲೇ ತೊಗೋಬೇಕು ಅಂತ ಕಂಡೀಷನ್ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟರಲ್ಲೇ ತೊಗೋಬೇಕು, ನೀವು ಸಾಕ್ಷಿ ಗೈಸ್. ಅದಕ್ಕೇನು ಜಾಸ್ತಿ ತಗೊಂಡ್ರೆ ಅವರೇ ಬಿಲ್ ಪೇ ಮಾಡಬೇಕು. ಓಕೆ, ಹಾಗೆಲ್ಲ ಮಾಡಲ್ಲ ಗೈಸ್, ಎಚ್ಚೆತ್ಕೊಬಿಡ್ತಾರೆ. ಸೊ ಅವ್ರಿಗೆ ಕೇಳಿದ್ರಲ್ಲ, ಸೊ ಕೊಡಿಸ್ಬಿಡೋಣ, ಇನ್ನು ಟೈಮ್ ಆಗುತ್ತೋ ಇಲ್ವೋ. ಇವತ್ತು ಬಕ್ರೀದಲ್ವಾ, ರಜೆ ಇದೆ, ಅದಕ್ಕೆ ಮನೇಲೇ ಇದ್ದಾರೆ. ನಾಳೆ ಇನ್ನು ಆಫೀಸ್ಗೆ ಹೋಗಬೇಕು, ಇನ್ನು ವರ್ಕ್ ಸ್ಟಾರ್ಟ್ ಆಗೋಗುತ್ತೆ. ಇನ್ನು ಸ್ಯಾಟರ್ಡೇನೇ ಸಿಗೋದು. ಸ್ಯಾಟರ್ಡೆ ಹುಣ್ಮೆ ಅದು ಇದು ಅಂದ್ಕೊಂಡು ಹೊರಗಡೆ ಹೋಗದೆ ಹೋದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸರಿ ಆಯಿತು ವಾಚ್ ಅಷ್ಟೇ ಅಲ್ವಾ, ಮನಿ ಕೊಡಿಸ್ತೀನಿ ಅಂತ. ನಾನು ಆ್ಯಕ್ಚುಲಿ ಅವತ್ತೇ ಮುಂಚೆನೇ ಹೇಳಿದ್ದೆ, ಯಾಕಂದರೆ ನನ್ನ ಬರ್ಡೇ ಪ್ರತಿ ಸಲನೂ ಅವರು ವಾಚ್ ಕೊಡಿಸೇ ಕೊಡಿಸ್ತಾರೆ, ನೀವು ತಗೊಳ್ಳಿ ಅಂತ ಹೇಳಿದ್ದೆ. ಅವರು ಅಯ್ಯೋ ಇಲ್ಲ ಬೇಡ, ಅಷ್ಟೊಂದೆಲ್ಲ ಕೊಡಿಸ್ತಿದ್ಯಾ ಹಂಗೆ ಹಿಂಗೆ ಅಂದ್ಕೊಂಡು ಡ್ರಾಮಾ ಮಾಡ್ಕೊಂಡು ಬಂದರು. ಇವತ್ತು ಆಯಿತು ಕೊಡಿಸು ವಾಚ್ನ ಹಂಗೆ ಹಿಂಗೆ ಅಂದರು. ಅದಕ್ಕೆ ಫೈವ್ ಮಿನಿಟ್ಸಲ್ಲಿ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ವಿ. ನಾವು ರೆಗ್ಯುಲರಾಗಿ ಒಂದು ಶಾಪಲ್ಲಿ ತೊಗೋತೀವಿ, ಅಲ್ಲೇ ತೊಗೊಳೋದು ಯಾವಾಗ್ಲೂ. ಅದು ದುಬೈ ಶಾಪಲ್ಲ ಮಮ್ಮಿ, ದುಬೈ ಶಾಪ್ ಅದು. ವಾಚ್ಗಳು ಮಾತ್ರ ಕಲೆಕ್ಷನ್ ಚಿಂದಿ ಗೈಸ್, ಅಷ್ಟು ಚೆನ್ನಾಗಿರ್ತವೆ. ನಾ ನಮ್ಮ ನಾವು ಪರಿಚಯ ಆಗಿರೋದ್ರಿಂದ ನಮಗೆ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ನೋಡೋಣ ಯಾವ ವಾಚ್ ತೊಗೋತಾರೆ ಏನು ಅಂತ ಈ ವ್ಲಾಗಲ್ಲೇ ತೋರಿಸ್ತೀನಿ. ಆ್ಯಂಡ್ ನನಗೊಂದು ಸ್ವಲ್ಪ ಹೆಲ್ತ್ ವೇರಿಯೇಷನ್ ಆಗ್ತಿತ್ತಲ್ಲ, ಇವತ್ತು ಹಾಸ್ಪಿಟಲ್ಗೆ ಹೋಗಿ ಒಂದು ಸ್ವಲ್ಪ ಚೆಕಪ್ ಮಾಡಿಸ್ಕೊಂಬಿಡೋಣ, ಹೆಲ್ತ್ ಚೆಕಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರಮೋದ್ ನಾನು ಇಬ್ಬರು ಒಟ್ಟಿಗೆ ತೊಗೊಂಬಿಡ್ತೀವಿ. ನೋಡೋಣ ಇವತ್ತು ಏನೇನಾಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ಟ್ವೆಲ್ ತರ್ಟಿ ಆಗಿದೆ. ನಮ್ಮದು ಚೆಕಪ್ ಬಂದು ಫೋರ್ ಓ ಕ್ಲಾಕ್ ಹೋಗಿದೆ, ಫೋರ್ ಓ ಕ್ಲಾಕಿಗೆ ತೊಗೊಂಡಿದ್ದೀವಿ. ಹೋಗ್ಬಿಟ್ಟು ಒಟ್ಟಿಗೆ ಮಾಡಿಸ್ಬಿಟ್ಟು ಬಂದ್ಬಿಡ್ತೀವಿ. ಆ್ಯಂಡ್ ಅಪ್ಪನೂ ಬರ್ತಾನಲ್ಲ, ಸೊ ಅವನಿಗೂ ಚೆಕಪ್ ಮಾಡಿಸ್ದಂಗೆ ಆಗುತ್ತೆ. ಮೂರು ಜನ ಒಟ್ಟಿಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹೊರಡೋಣಮ್ಮ. ಬಿಸ್
ಅದೆಲ್ಲಿ ನಿಂದು ಡ್ರೆಸ್ ಮ್ಯಾಚಿಂಗ್ದು
ಓ ಅದೊಂದು ಗೈಸ್ ಮರ್ತೇ ಬಿಟ್ಟಿದ್ದೀನಿ.
ಎಲ್ಲಿಟ್ಟಿದ್ಯಾ?
ವಂಡರ್ಫುಲ್ ಇದೆ ಮಾಮಿ, ಜೋಡಿಸಿಟ್ಬಿಟ್ಟಿದ್ದೀನಿ ನಾನು ನಾರ್ಮಲಾಗಿ ಎಲ್ಲ. ಅದೊಂದು ಮರ್ತೇ ಬಿಟ್ಟಿದ್ವಿ. ಮ್ಯಾಚಿಂಗ್ ಒಂದು ಅವ್ರಿಗೆ ಟೀ ಶರ್ಟೇ ತೊಗೋಬೇಕು, ಯಾಕಂದರೆ ಅಪ್ಪುದು ಟೀ ಶರ್ಟು ನನ್ನೊಂದು ಸ್ವಲ್ಪ ಮಾಡ್ರನ್ ಆಗಿದೆ ಅದು. ಇವರು ಟೀ ಶರ್ಟ್ ಹಾಕೊಂಡ್ರೇ ಚೆಂದ. ಅದು ಶರ್ಟ್ ಸಿಕ್ತು ನಮಗೆ, ಶರ್ಟ್ ಮ್ಯಾಚ್ ಆಗಲ್ಲ ಅಂದ್ಬಿಟ್ಟು ಬೇಡ ಅಂತ ಅಂದೆ. ಎಲ್ಲ ಸ್ವಲ್ಪ ಟ್ರೆಡಿಷನಲ್ ಆಗಿ, ಅದು ಸಾರಿ ವೆಸ್ಟರ್ನ್ ಆಗಿ ಹೋಗೋಣ. ನಂದು ವೆಸ್ಟರ್ನ್ ಡ್ರೆಸ್ಸೇ ತೊಗೊಂಡಿರೋದು, ನಾನು ಟ್ರೆಡಿಷನಲ್ ತೊಗೊಂಡಿಲ್ಲ. ಟ್ರೆಡಿಷನಲ್ ಬಂದು ನಾನು ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ತೀನಲ್ವ, ಸೊ ಅದರಿಂದ ನೋಡೋಣ ಗೈಸ್ ಇವತ್ತು ಏನೇನು ಕೆಲಸ ಆಗುತ್ತೆ. ಇವತ್ತೆಲ್ಲ ಆದಷ್ಟು ಮುಗಿಸ್ಕೋಬೇಕು ನಾವು. ಏನು ಸೆಲೆಬ್ರೇಷನ್ ಅದು ಇದು ಏನಕ್ಕೂ ಹೇಳ್ತಾ ಇಲ್ಲ. ಪ್ರಮೋದ್ ಅವ್ರಿಗೂ ಬೇಡ ಅಂತ ಅಂತಿದ್ರು ಅಂತಿದ್ದಾರೆ ಮಾಡೋದೇ ಇಲ್ಲ ಗೈಸ್ ನಿಜ. ಸೀಕ್ರೆಟ್ ಏನೂ ಇಲ್ಲ, ಸರ್ಪ್ರೈಸ್ ಗಿರ್ಪ್ರೈಸ್ ಅವೆಲ್ಲ ಏನಿಲ್ಲ. ಆ ಥರ ಇದ್ದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಆ ಥರ ಏನಿಲ್ಲ, ನಾರ್ಮಲ್ ಮನೇಲಿ ಕೇಕ್ ಕಟ್ಟಿಂಗು, ಇಲ್ಲಾಂದರೆ ಕಾರೊಳಗಡೆನೆ ಕೇಕ್ ಕಟ್ಟಿಂಗ್ ಆ ಥರ ಏನಾದರೂ ಮಾಡಿಸ್ತೀನಿ. ಸಿಗಲಿಲ್ಲಮ್ಮ.
ಎಸ್ ಗೈಸ್, ಹೊರಟ್ವಿ ನಾವು. ಅಲ್ಲೇ ಇದೆ ಬಟ್ಟೆ, ಅವ್ರಿಗೆ ಹುಡ್ಕೋಕ್ಕಾಗಿಲ್ಲ. ಅಲ್ಲೇ ಚೆನ್ನಾಗೇ ಕಾಣ್ತಾ ಇದೆ ಗೈಸ್, ಅಲ್ಲೇ ತುದಿಲೇ ಇಟ್ಟಿದ್ದೀನಿ, ಎಲ್ಲಿ ಕಾಣ್ತಾ ಇಲ್ಲ ಅಂತವ್ರೆ. ಅಪ್ಪುದು ಮಾತ್ರ ಸಿಕ್ತು, ನಿಂದು ಕಾಣ್ತಾ ಇಲ್ಲ ಅಂತ. ಸೆಂಟ್ ಹಾಕಬೇಡ ಪಮ್ಮಿ, ನನಗೆ ಅದು ಒಂಥರ.
ನೀನು ಹೊಸ ಬಟ್ಟೆ ನೀನು ಹೊಸ ಬಟ್ಟೆ ಆ ರೇಂಜಲ್ಲಿ ತುರ್ಕಿರ್ತೀಯ ಅಂತ ಯಾರಿಗ್ ಗೊತ್ತು.
ಏನು ಗೊತ್ತಾ, ಅದೆಲ್ಲ ಗೈಸ್ ಕವರೆಲ್ಲ ಇಟ್ಟರೆ ಫುಲ್ಲು ಲೋಡ್ ಆದಂಗೆ ಅನಿಸುತ್ತೆ ಫೀಲು. ಅದಕ್ಕೆ ಏನು ಮಾಡ್ತೀನಿ, ಎಲ್ಲ ಬಿಚ್ಚಿ ಬಿಚ್ಚಿ ಜೋಡಿಸಿ ಇಟ್ಬಿಡ್ತೀನಿ. ನನಗೇನು ಹೊಸದು ಅದು ಇಲ್ಲ, ಸುಮ್ಮನೆ ಹಾಕೋತಾ ಇರ್ತೀನಲ್ವಾ, ಅದರಿಂದ ಬಿಚ್ಚಿ ಜೋಡಿಸಿ ಇಟ್ಬಿಡ್ತೀನಿ, ಗೊತ್ತಾಯ್ತಾ? ಪ್ರಮೋದ್ಗೆ ವಾಚ್ ತೊಗೊಳ್ಳೋಣ ಅಂತ ಬಂದ್ವಿ. ಇಡೀ ಮೀನಾ ಬಜಾರೇ ಕ್ಲೋಸ್ ಆಗಿತ್ತು. ಅಯ್ಯೋ, ಒಂದಿದು ವೇಸ್ಟ್ ಆಯ್ತಲ್ಲ ಅಂದ್ಕೊಂಡ್ವಿ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಸ್ಯಾಟರ್ಡೆ ಆರ್ ಸಂಡೇ ಹೋಗಿ ತೊಗೊಂಡು ಬರಬೇಕು. ಅಲ್ಲಿಂದ ಆನ್ the way ಬರ್ತಾ ನಮ್ಮ ಮಮ್ಮಿ ಕಾಲ್ ಮಾಡಿದೆ, ನಮ್ಮ ಮಮ್ಮಿ ಕಾಲೇ ರಿಸೀವ್ ಮಾಡಲಿಲ್ಲ. ಎಲ್ಲಿ ಬರ್ತಾ ಇದ್ದೀರಾ ಅಂತ ಕೇಳೋಣ ಅಂದರೆ ಅದಕ್ಕೆ ನಾವು ಮನೆಗೆ ಹೊರಟ್ವಿ. ನನಗೂ ಸಿಕ್ಕಾಪಟ್ಟೆ ಬಿಸಿಲಾಗ್ತಿತ್ತಲ್ಲ, ಈಗ ಹೆಡ್ಡೇಕ್ ಶುರುವಾಗೋಯ್ತು. ಅದಕ್ಕೆ ಆನ್ the way ಹೋಗ್ತಾ ಮ್ಯಾಂಗೋ ಜ್ಯೂಸನ್ನ ಕುಡ್ಕೊಂಡು ಹೋದ್ವಿ. ಪ್ರಮೋದ್ ಅವ್ರಿಗೆ ಹೇಳಿದೆ ಒಂದೇ ತೊಗೊಳ್ಳಿ, ನಾನಂತೂ ಫುಲ್ ಕುಡಿಯಲ್ಲ ಅಂತ. ಯಾವಾಗಲೂ ಅವ್ರಿಗೆ ತುಂಬ ಹಿಂಸೆ ಕೊಡ್ತೀನಿ ನಾನು, ತೊಗೊಂಬಿಡ್ತೀನಿ ಜ್ಯೂಸ್ನ, ಆಮೇಲೆ ಕುಡಿಯೋದೇ ಇಲ್ಲ, ಅವರು ಒಂದು ತೊಗೊಬಿಟ್ಟಿರ್ತಾರೆ. ಅವ್ರು ಎರಡೂ ಕುಡಿಯೋಕ್ಕಾಗಲ್ಲ, ಅದಕ್ಕೆ ಈ ಸಲ ಒಂದೇ ತೊಗೊಂಡ್ವಿ. ಆ್ಯಂಡ್ ನಾನು ಗೋಲ್ಗಪ್ಪ ತಿನ್ನಬೇಕು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವರು ಕರ್ಕೊಂಬಂದು ಕೊಡಿಸ್ತಾ ಇದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಗೋಲ್ಗಪ್ಪನ, ಆ್ಯಂಡ್ ಸುಖಪುರಿನೂ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಪ್ರಮೋದ್ ಅವ್ರಿಗೆ ನೀವು ಸುಖಪುರಿ ತೊಗೊಳ್ಳಿ, ನಾನು ಗೋಲ್ಗಪ್ಪ ತೊಗೋತೀನಿ ಅಂದ್ಬಿಟ್ಟು ತೊಗೊಂಡೆ. ನನಗೆ ಕಾಂಪ್ಲಿಮೆಂಟ್ರಿ ಕೊಟ್ಟಿರ್ತಾರಲ್ಲ, ಅದನ್ನು ನಾನು ತಿಂತಾಯಿದ್ದೀನಿ. ಅದರ ಅದ್ರ ಜೊತೆಗೆ ಕೊಟ್ಬಿಟ್ಟಿದ್ರು, ಎಕ್ಸ್ಟ್ರಾ ಕೊಡ್ತಾರೆ. ನಾರ್ಮಲಾಗಿ ಎಲ್ಲ ಕಡೆ ಗೋಲ್ಗಪ್ಪ ತಿಂದ್ರೂ ಕಾಂಪ್ಲಿಮೆಂಟ್ರಿ ಸುಖಪುರಿನ ಕೊಟ್ಟೇ ಕೊಡ್ತಾರೆ. ಪ್ರಮೋದ್ ನಾನು ವೀಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ತಿಂತಾಯಿರು ಅಂತ ಅಂತಿದ್ರು. ಅದಕ್ಕೆ ನಾನು ತಿಂತಾಯಿದ್ದೆ, ಬಟ್ ಅವರೇ ತಿಂದರು ಕಂಪ್ಲೀಟಾಗಿ ಎಲ್ಲ, ನಾನೇನು ತಿನ್ನೋಕ್ಕೆ ಹೋಗಲಿಲ್ಲ. ಇನ್ನೇನು ಒಂಥರ ಸ್ಪೈಸಿ ತಿಂತಾಯಿದ್ರೆ ಆ ಬಿಸಿಲು ಹತ್ಕೊಂಡು ಗೈಸ್ ಹೆಂಗೆ ಆಗ್ತಿದ್ದು ಗೊತ್ತಾ, ಇನ್ನೂ ತಲೆ ತಿರುಗಿ ಶುರು ಜಾಸ್ತಿನೇ ಆಗೋಯ್ತು ನನಗೆ, ಅಷ್ಟು ಖಾರ ತಿಂದ್ಬಿಟ್ಟೆ. ಎಸ್ ಗೈಸ್, ರೆಡಿ ಆಗಿದ್ವಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಅಪ್ಪನು ಬಂದ, ಪ್ರಮೋದ್ ಅವ್ರು ಕರ್ಕೊಂಡು ಬಂದರು. ನಾನು ಮಲಗಿದ್ದೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕರ್ಕೊಂಡು ಬಂದರು. ನಮ್ಮ ಮಮ್ಮಿ ಬಸ್ ಸ್ಟಾಪ್ಗೆ ಏನೋ ಬಂದಿದ್ರಂತೆ. ನಮ್ಮ ಮಮ್ಮಿ ಯಾವಾಗ ಬಂದರು ಬರಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಏನೇನೋ ಕೊಟ್ಟು ಕಳಿಸಿದ್ದಾರೆ, ಹೂವು ಮಾವಿನಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ನಾನು ಅವಾಗ ಅವಾಗ ನಂಗೆ ಏನಾದರೂ ಒಂದು ಕಮೆಂಟ್ ಇಷ್ಟ ಆದರೆ ಹೇಳ್ತಾ ಇರ್ತೀನಿ. ಹಾಗೆ ಇವತ್ತು ಕೂಡ ಭೂಮಿ ಸಿಸ್, ನಿಮ್ಮ ಡ್ರೀಮ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಿಮ್ಮ ಲೈಫ್ಗೆ ಒಂದು ಗರ್ಲ್ ಬೇಬಿ ಬರಬೇಕು, ಆವಾಗಲೇ ಕಂಪ್ಲೀಟ್ ಆಗೋದು ಒಂದು ಮಾಡಿದ್ದೀರಾ. ಖಂಡಿತ ಹೌದು, ಗರ್ಲ್ ಬೇಬಿ ಬರಬೇಕು, ಆದಷ್ಟು ಬೇಗ ಬರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಕೇಳಿದ ತಕ್ಷಣ ದೇವರು ಕೊಟ್ಬಿಟ್ರೆ ಎಲ್ಲ ಈಸಿಯಾಗಿ ಆಗಲ್ಲ ಅಲ್ವಾ? ಸೊ ಅದಕ್ಕೂ ಟೈಮ್ ತೊಗೊಳುತ್ತೆ, ಸಮಯ ಬರಬೇಕು, ಬೇಬಿ ಆಗಬೇಕು, ಅದಾದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ನಾನು ಪ್ರೆಗ್ನೆಂಟ್ ಅಂದ್ಕೊಂಡು.
ಟೈಮ್ ಬರಲಿ, ಆದಷ್ಟು ಬೇಗ ನಮ್ಮನೆಗೂ ಗರ್ಲ್ ಬೇಬಿ ಬರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ನೀವು ಆದಷ್ಟು ಬೇಗ ಗುಡ್ ನ್ಯೂಸ್ ಬರಲಿ ಅಂತ ನೀವು ಕೇಳ್ಕೊಳ್ಳಿ. ಗುಡ್ ನ್ಯೂಸ್ ಬಂದಮೇಲೆ ನಮಗೂ ಖುಷಿ ಆಗುತ್ತೆ ಅಂತಲೂ ಕಮೆಂಟ್ ಹಾಕಿದ್ದೀರಾ. I think ನಿಮ್ಮ ನೇಮು ನನಗೆ ಕ್ಲಿಯರಾಗಿ ಗೊತ್ತಿಲ್ಲ, ಅಚ್ಚು ಎನ್ ಅಚ್ಚು ಅಂತ ಏನೋ ಸಮಥಿಂಗ್ ಇತ್ತು. ಆ ಡಿ ಪಿನೂ ಹಾಕಿರಲಿಲ್ಲ ನೀವು, ನಾನು ನೋಡಿದೆ. ಆ್ಯಂಡ್ ಇಷ್ಟ ಆಯಿತು ಕಮೆಂಟ್, ನಾನು ರಿಪ್ಲೈ ಮಾಡಿದೆ ಅದಕ್ಕೆ. ಸೊ ಯಾ ಗೈಸ್, ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ನನಗೆ ಒಂಥರ ಹೆಡ್ಡೇಕು, ವಾಯ್ಸ್ ಕಟ್ಕೊಳ್ಳೋ ಥರ ಆ ಥರ ಎಲ್ಲ ಆಗ್ತಾಯಿದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಈಗ ಪ್ರಮೋದ್ ಅವರು ವರ್ಕ್ ಮಾಡ್ತಾಯಿದ್ರು. ಮಳೆ ಬರ್ತಿತ್ತು ಅಂದ್ಬಿಟ್ಟು ಹಂಗೆ ಕೂತಿದ್ವಿ.
ಸೊ
ಮಳೆ ನಿಂತಿದೆ, ಇವಾಗ ಹೊರಡಬೇಕು. ಅಬ್ಬ ಹೊರಡೋಣ ಹೊರಡೋಣ.
ಓಡೋಣ.
ಗೈಸ್ ಇಲ್ಲಿ ನೋಡಿ, ಅವ್ರ ಪಾಪಂಗೆ ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾನೆ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ಯಾವಾಗಲೂ ಗೈಸ್ ಆ ಮೌಸ್ ಮುಟ್ತಾನೆ ಇಲ್ಲ ಕೀಬೋರ್ಡ್ ಮುಟ್ತಾನೆ, ಏನಾರು ಅಮುಕ್ಬಿಟ್ಟು ಮೆಲ್ಲಕ್ಕೆ ಓಡ್ಬಿಟ್ಟು ಅವಸ್ಕೊಬಿಟ್ಟಿರ್ತಾನೆ ಗೈಸ್. ಪೂ ಪುಡು ಪೂ ಎತ್ತಿಟ್ಕೊಡು ಪಮ್ಮಿ.
ನನಗೇನಂತ ಇನ್ನೂ ಲೇಟ್ ಆಗುತ್ತೆ ಸ್ವಲ್ಪ.
ಅಯ್ಯೋ ನುಲ್ಲಿಟ್ಟಾಗುತ್ತಂತೆ ಬೇಡ. ಎಸ್ ಗೈಸ್, ಇನ್ನೊಂದು ಪ್ರಮೋದ್ಗೆ ನಾನು ವಾಚ್ ತೊಗೊಳಕ್ಕೆ ಹೋಗಿದ್ದೆ, ಆದರೆ ಅಪ್ಡೇಟ್ ಕೊಡಲೇ ಇಲ್ಲ. ಮೀನಾ ಬಜಾರೇ ಕ್ಲೋಸ್ ಇವತ್ತು ಫುಲ್ಲು, ರಂಜಾನ್ ಅಲ್ವಾ, ಸೊ ಅದರಿಂದ ಅಂಗಡಿ ಏನೂ ಓಪನ್ ಇಲ್ಲ. ಅದರಿಂದ ನಾವು ರಿಟರ್ನ್ ಬಂದ್ವಿ. ಮ್ಯಾಚಿಂಗ್ ಒಂದು ಡ್ರೆಸ್ ಮ್ಯಾಚಿಂಗ್ ತೊಗೋಬೇಕಿತ್ತಲ್ಲ, ಅದೊಂದು ಟೀ ಶರ್ಟ್ ತೊಗೊಂಡು ಮನೆಗೆ ಬಂದ್ವಿ ಅಷ್ಟೇ. ಏನೂ ತಿನ್ನಲೂ ಇಲ್ಲ ಗೈಸ್. ಕಮೆಂಟ್ ಮಾಡಿದ್ರಲ್ಲ, ಬೇಜಾರು ಮಾಡ್ಕೊಬೇಡಿ, ಹೊರಗಡೆ ಫುಡ್ ತಿನ್ಬೇಡಿ, ಅದೇನೋ ಆಗುತ್ತೆ ಅಂತ ಸಮಥಿಂಗ್ ಮೆಸೇಜ್ ನೋಡಿದೆ ನಾನು, ಕ್ಲಿಯರಾಗಿ ನೆನಪಾಗ್ತಿಲ್ಲ. ನನ್ನ ಫ್ರೆಂಡು ನಿಮಗೆ ಪಿ ಜಿಲಿದ್ಲು, ಊಟ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಹೋಟೆಲಲ್ಲಿ ತರಿಸ್ಕೊತಿದ್ಲು. ಸೊ ಏನೋ ಕಾಯಿಲೆ ಬಂದಿತ್ತು ಅವಳಿಗೆ ಅಂದಿತ್ತು ಅಂತ ಹೇಳಿದ್ರಿ. ನಾನು ನಿಜವಾಗ್ಲೂ ಇವತ್ತು ಹೋಟೆಲ್ ಫುಡ್ಡೇ ತಿಂದಿಲ್ಲ. ಬೆಳಗ್ಗೆ ಚಪಾತಿ ಮತ್ತು ಹೆಸ್ರು ಕಾಳು ಗೊಜ್ಜು ತಿಂದೆ, ಮಧ್ಯಾಹ್ನ ಅದೇ ಹೆಸ್ರು ಕಾಳು ಗೊಜ್ಜಿಗೆ ರೈಸ್ ತಿಂದಿದ್ದೀನಿ. ಇವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಎಲ್ಲ ಗೈಸ್ ಕಂಟ್ರೋಲ್ ಮಾಡಬೇಕು. ಅಂದರೆ ಸಡನ್ನಾಗಿ ನನಗೆ ಬಿಡೋಕ್ಕಾಗ್ತಾಯಿಲ್ಲ, ಓಕೆನಾ? ತುಂಬ ಟೈಮ್ ತೊಗೊಳ್ತಾ ಇದೆ. ಮೊದಲಾದರೆ ತುಂಬ ಹೋಟೆಲಲ್ಲಿ ತಿಂತಾಯಿದ್ದೆ, ಇವಾಗ ಫುಲ್ಲು ಕಡಿಮೆ ಮಾಡಿದ್ದೀನಿ. ಇನ್ನು ಹೋಗ್ತಾ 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 ಕಂಪ್ಲೀಟಾಗೆ ಕಡಿಮೆನ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಹಾಸ್ಪಿಟಲಲ್ಲಿ ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಟ್ಯಾಬ್ಲೆಟ್ ತೊಗೊಳ್ಳುವಾಗ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಕಂಪ್ಲೀಟಾಗಿ ಏನೋ ತೋರಿಸೋ ಬೇಡ ಅಂತ ಅಂದ್ಕೊಂಡು ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ಇವಾಗ ಪ್ರಮೋದ್ ಅವ್ರು ಟ್ಯಾಬ್ಲೆಟ್ ತೊಗೋತಾ ಇದ್ದರೆ, ತೊಗೊಂಡಿದ್ದ ತಕ್ಷಣ ನಾವು ಇವಾಗ ಹೊರಡ್ತೀವಿ ಮನೆಗೆ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ತಗೊಂಡು ಬಂದ್ವಿ. ಚೆಕಪ್ ಮಾಡ್ತವೆ, ನಾನು ವೀಡಿಯೋ ಮಾಡಲಿಲ್ಲ. ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಏರ್ ಫಾಲ್ ಎಲ್ಲ ಆಗ್ತಿತ್ತಲ್ವ, ಅದಕ್ಕೆಲ್ಲ ತೋರಿಸ್ಕೊಂಡು ಬಂದಿದ್ದೀನಿ. ಅದಕ್ಕೂ ಆಯಿಲ್ ಎಲ್ಲ ಕೊಟ್ಟಿದ್ದಾರೆ. ನೋಡೋಣ ಹೇರ್ ಫಾಲ್ ಎಲ್ಲ ಕಡಿಮೆ ಆಗುತ್ತಾ ಅಂತ. ಕಡಿಮೆ ಆದರೆ ನಿಮಗೂ ಸಜೆಷನ್ ಮಾಡ್ತೀನಿ ಟ್ಯಾಬ್ಲೆಟ್ ಮತ್ತು ಆಯಿಲ್ನ. ಆ್ಯಂಡ್ ಇವಾಗ ಏನಿಲ್ಲ, ಹೆಸರು ಕಾಳು ಸಾಂಬಾರಿದೆ, ರೈಸ್ ಇದೆ. ಊಟ ಮಾಡ್ಕೊಂಡು ಮಲ್ಕೊಳ್ಳೋದೇನೆ. ತುಂಬ ಸ್ಟ್ರೈನ್ ಆಗ್ತಾಯಿದೆ ನನಗೆ. ಎಷ್ಟೊತ್ತಿಗೆ ಬೆಡ್ ಮೇಲೆ ಮಲ್ಕೋತೀನಪ್ಪ ಅನ್ನೋಷ್ಟು ಆಗಿಬಿಟ್ಟಿದೆ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ಬಂದಿದ್ದೀವಿ. ನಾವು ಹೋಗಿದ್ದು ಬಂದು ಫೋರ್ ತರ್ಟಿನ ರೀ, ಫೋರ್ ತರ್ಟಿ ಹೊರಟ್ವಿ ನಾವು. ಟೆನ್ ಓ ಕ್ಲಾಕಿಗೆ ಬಂದಿದ್ವಿ, ಯಾಕಂದ್ರೆ ತುಂಬ ಜನ ಇದ್ದರು ಅದರಿಂದ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.